ಮೇಲಿರುವ ಎಲ್ಲ ನಾಯಕರುಗಳೇ, ಇದೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆ ಬಂದು ನಿಂತಿದೆ. ಕೋಲಾರ ಕ್ಷೇತ್ರಕ್ಕೆ ಯಾರಪ್ಪ ಅಭ್ಯರ್ಥಿ ಮಾಡೋದು ಅಂತ ಬಹಳ ತಲೆ ಕೆಡಿಸಿಕೊಂಡು ಒಬ್ಬ ಸಾಮಾನ್ಯ ಕಾರ್ಯಕರ್ತದ ನನ್ನ N S district youth Congress, state youth Congress, K P C C ಕೆಲಸ ಮಾಡಿದ್ದೀನಿ. ಈಗ ಜಿಲ್ಲಾಧ್ಯಕ್ಷ ಕೂಡ ಕೆಲಸ ಮಾಡ್ತಾ ಇದ್ದೆ. ನನಗೆ ಇದರ ಬಗ್ಗೆ ಏನು ಅರಿವು ಇರಲಿಲ್ಲ. ಹೈಕಮಾಂಡ್ ಇಂದ ಆದೇಶ ಬಂತು. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಹಾಗೂ ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರು ಕರೆದು ನಿಮಗೆ ಕೋಲಾರ ಟಿಕೆಟ್ ಕೊಡ್ತಾ ಇದ್ದೀನಿ, ಹೋಗಿ ನಿಂತ್ಕೊ ಅಂತ ಹೇಳಿ ನನ್ನನ್ನು ಕಳಿಸ್ಕೊಟ್ಟಿದ್ದಾರೆ. ನಿಮ್ಮ ಸೇವೆ ಮಾಡೋದಕ್ಕೆ ನನಗೆ ಒಂದು ಉತ್ತಮವಾದ ಅವಕಾಶವನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ನಲ್ಲಿ ಕೆಲಸ ಮಾಡಿದ್ರೆ, ನಿಯತ್ತಾಗಿ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಕಾಂಗ್ರೆಸ್ ಪಕ್ಷ ಯಾವತ್ತೂ ನಿಮ್ಮ ಕೈ ಹಿಡಿಯುತ್ತೆ ಅನ್ನೋದಕ್ಕೆ ನಾನೊಬ್ಬ ಜ್ವಲಂತ ಉದಾಹರಣೆ. ಹತ್ತು ವರ್ಷಗಳಲ್ಲಿ ನಾವು ನೋಡಿದ್ವಿ, ಈ ದೇಶ ಒಂದು ಸುಳ್ಳಿನ ಪಕ್ಷ ಹೇಗೆ ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸಿ ಏನು ಹದಿನೈದು ಲಕ್ಷ ನಿಮ್ಮ ಅಕೌಂಟ್ ಹಾಕ್ತೀವಿ, ಕಾಂಗ್ರೆಸ್ ಅವರು ಕೊಳ್ಳೆ ಹೊಡೆದು ಸ್ವಿಸ್ ಬ್ಯಾಂಕ್ ಗಳಲ್ಲಿ ದುಡ್ಡಿದ್ದಾರೆ, ಅದನ್ನೆಲ್ಲ ತಗೊಂಡು ನಿಮ್ಗೆ ಅಕೌಂಟ್ ಹಾಕ್ತೀವಿ ಅಂತ ಸುಳ್ಳು ಹೇಳಿ, ಯುವಕರಿಗೆ ಉದ್ಯೋಗ ಕೊಡ್ತೀವಿ ಅಂತ ಸುಳ್ಳು ಹೇಳಿ, ರೈತರಿಗೆ ಆದಾಯ ದ್ವಿಗುಣ ಮಾಡ್ತೀವಿ ಅಂತ ಸುಳ್ಳು ಹೇಳಿ, ಲೋನ್ಗಳು ಕೊಡ್ತೀವಿ ಅಂತ ಸುಳ್ಳು ಹೇಳಿ, ಎಲ್ಲರೂ ಹೇಳಿರೋದೆಲ್ಲ ಸುಳ್ಳು. ಅವ್ರು ಹೇಳದೆ ಮಾಡಿರುವಂತ ಕೆಲಸ ಏನಂದ್ರೆ, ನ್ಯಾಯವಾಗಿ ನಿಮಗೆ ಸಲ್ಲಬೇಕಾಗಿರುವಂತ ಏನು ದುಡ್ಡು ಆಸ್ತಿ ಎಲ್ಲ ತಗೊಂಡೋಗಿ ಒಂದು ಇಪ್ಪತ್ತೆರಡು ಜನ ಉದ್ಯಮಿಗಳ ಕೈಯಲ್ಲಿ ಇದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಕರೋನಾ ಸಂಕಷ್ಟದಲ್ಲಿ ಎಷ್ಟೋ ಜನ ಪ್ರಾಣ ಕಳ್ಕೊಂಡ್ರು, ಎಷ್ಟೋ ಜನ ಕೆಲಸಗಳ ಕೆಲಸ ಕಳ್ಕೊಂಡ್ರು, ವ್ಯಾಪಾರಗಳಿಲ್ಲ, ಏನಿಲ್ಲ. ಅಂತ ಸಂದರ್ಭದಲ್ಲಿ ಅದಾನಿ ಅಪ್ಪ, ಅದಾನಿ ಅಂತ ನಮ್ಮ ಮೋದಿಯ ಸ್ನೇಹಿತ ವಿಶ್ವದ ಎರಡನೇ ಶ್ರೀಮಂತ ಆಗ್ತಾನೆ. ಅಂದ್ರೆ ಈ ಕೋವಿಡ್ ಹೆಸರಲ್ಲಿ ಉಳಿದಂತ ದುಡ್ಡೆಲ್ಲ ಅವರು ಕೊಟ್ಟಿರ್ತಾರೆ. ಪ್ರತಿಯೊಂದು ಏನು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಈ ದೇಶದಲ್ಲಿ ಏನು ಇರಲಿಲ್ಲ, ಬ್ರಿಟಿಷರ್ ಎಲ್ಲ ತಗೊಂಡು ಹೋಗ್ಬಿಟ್ಟಿದ್ರು. ಶೇಕಡ ಎಂಬತ್ತರಷ್ಟು ಬಡತನ ಇತ್ತು, ಉದ್ಯೋಗ ಇರಲಿಲ್ಲ, ಫ್ಯಾಕ್ಟರಿ ಇರಲಿಲ್ಲ, ಸರಿಯಾಗಿ ನೀರಾವರಿ ಇರಲಿಲ್ಲ. ಅವಾಗಿಂದ ಕಾಂಗ್ರೆಸ್ ಸರ್ಕಾರಗಳು ಡ್ಯಾಮ್ಗಳು ಕಟ್ಟಿಸ್ತು, ಫ್ಯಾಕ್ಟರಿಗಳು ಕಟ್ಟಿಸ್ತು, ಆಸ್ಪತ್ರೆಗಳು ಕಟ್ಟಿಸ್ತು, ಸ್ಕೂಲು ಕಾಲೇಜ್ ಎಲ್ಲ ಕಟ್ಟಿಸಿ ಎರಡ್ ಸಾವಿರದ ಹದಿನಾರರ ಹೊತ್ತಿಗೆ ನಾಲ್ಕನೇ ಅತ್ಯಂತ ಬಲಿಷ್ಠ ರಾಷ್ಟ್ರವಾಗಿ ಇಂಡಿಯಾ ಆಗಿತ್ತು. ಅವಾಗ ಸೇರ್ಕೊಂಡ್ರು ಇವರು ಶನಿಗಳ ತರ ಭಾರತಕ್ಕೆ. ಸುಳ್ಳು ಹೇಳಿ ಸೇರ್ಕೊಂಡು ಏನ್ ಮಾಡಿದ್ರು? ನಿಮ್ಗೆಲ್ಲ ತಲೆ ಕೆಡಿಸಿದ್ರು. ಕೆಲವರು ಅವ್ರು ನಾವು ಮಾತ್ರ ನೋಡಿ ಓಹೋ ಏನೋ ಬದಲಾವಣೆ ತರ್ತಾರೆ, ತುಂಬಾ ಉದ್ಯೋಗಗಳು ಕೊಡ್ತಾರೆ ಅಂತ ಓಟ್ ಹಾಕಿ ಕೂರ್ಸ್ಬಿಟ್ರು. ಅಲ್ಲಿಂದ ಸ್ಟಾರ್ಟ್ ಆಯ್ತು ಅವ್ರ ಆರ್ಭಟ. ఈ పొద్దుకి ఒకరు నెమ్మదిగా లేరు. ఎవరికైనా నెమ్మది ఉందా? యారు చూసినా గలాట్లే, యారు చూసినా గలాట్లే. ఏమి హిజాబ్ అంటారు, హిందూ ముస్లిం అంటారు, బీఫ్ అంటారు, ఎవరు ఎందుకు కోసం కొడతారో, ఎవరు నెమ్మది గడిచిన ఇన్నేళ్ళు మనంతా అందరం బాగుంటుంది కదా. అన్ని దేవస్థానాలకు అందరూ పోతారు. ಕಾಲೇಜು ಉಳ್ಳ ಶ್ರೀಮತಿ ಬಿ ಟಿ ಲಲಿತಾ ನಾಯಕ್ ಅವರು ಬಂದಿದ್ದಾರೆ. ಅವರು ಈ ತಾಯಲೂರಿನಲ್ಲಿ ಒಂದು ಬಹುಮುಖ್ಯವಾದ ಒಂದು ವಿಷಯ ನನಗೆ ನೆರವಾಗಿದೆ ಅಂದ್ರೆ, ಇದು ಕೇಂದ್ರದಲ್ಲಿ ಮಂತ್ರಿಗಳಾಗಿದ್ದರು. ಎಂ ವಿ ವೆಂಕಟಪ್ಪನವರು ನಮ್ಮ ರಾಜ್ಯದಲ್ಲಿ ಸಭಾಧ್ಯಕ್ಷರಾಗಿದ್ದರು. ಇಂಥ ಉತ್ತಮ ವ್ಯಕ್ತಿಗಳನ್ನು ಕೊಟ್ಟ ಈ ಪಂಚಾಯತಿ ತಾಯಲೂರು ಪಂಚಾಯತಿ. ಅಲ್ಲಿ ಬಂದು ನಾವು ಇಲ್ಲಿ ನಿಂತ್ಕೊಂಡು ಭಾಷಣ ಮಾಡೋದ್ರಿಂದ ನಮಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಈ ದೇಶದಲ್ಲಿ ನಡೀತಾ ಅತ್ಯಾಚಾರ ಅನಾಚಾರಗಳಿಗೆ ನಾವೇನು ಬೇರೆ ಕಡೆ ನೋಡ್ಬೇಕಾಗಿಲ್ಲ, ಇವರು ಬಂದ ಮೇಲೆ ನಡೀತಾ ಇರೋದು ಅಂತ ಎಲ್ಲರಿಗೂ ಗೊತ್ತಿದೆ. ನಮಗೆ ಅಂಬೇಡ್ಕರ್ ಅಂತವರು ಒಂದು ಉತ್ತಮ ಸಂವಿಧಾನ ಕೊಟ್ಟಿದ್ದಾರೆ. ಆ ಸಂವಿಧಾನದ ಅಡಿಯಲ್ಲಿ ಎಲ್ಲರೂ ಸಮಪಾಲು ಸಮಬಾಳು. ದಲಿತರು, ಮಹಿಳೆಯರು ಈ ಸಮಾಜದಲ್ಲಿ ಒಂದು ಉನ್ನತ ಮಟ್ಟದಲ್ಲಿ ಬದುಕಬೇಕು ಅಂತ ಒಂದು ಉತ್ತಮ ಸಂವಿಧಾನ ಬರೆದಿದ್ರು. ಆ ಸಂವಿಧಾನವನ್ನು ಬದಲಾಯಿಸಲು ಒಂದು ಹುನ್ನಾರ ನಡೆದಿದೆ. ಅವ್ರೇನು ಮುಚ್ಚಿಕೊಂಡು ಹೇಳ್ತಾ ಇಲ್ಲ, ಅವರು ಓಪನ್ ಆಗಿ ಹೇಳ್ತಾರೆ, ನಾವು ಸಂವಿಧಾನ ಬದಲಾಯಿಸ್ತೀವಿ, ರಿಸರ್ವೇಶನ್ ತೆಗಿತೀವಿ, ಇದು ಹಿಂದೂ ರಾಷ್ಟ್ರವಾಗಬೇಕು, ಇಲ್ಲಿ ಬೇರೆಯವ್ರಿಗೆ ಅವಕಾಶ ಇಲ್ಲ. ಈ ತರ ಮಾತುಗಳು ಬಹಳ ಓಪನ್ ಆಗಿ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಪ್ರೆಸ್ ಮೀಟ್ ಮಾಡೋಣ ಅಂತ ಹೇಳಿ ಪ್ರಧಾನಮಂತ್ರಿ ಅದ್ರ ಬಗ್ಗೆ ಒಂದು ಮಾತು ಮಾತಾಡಲ್ಲ. ನಮಗೆ ಈ ಮತದಾನದ ಹಕ್ಕು ಕೊಟ್ಟಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದು ಜ್ಞಾಪಕ ಇರಲಿ. ಇದಕ್ಕೆ ಮೊದಲು ಮತದಾನದ ಹಕ್ಕು ಬಡವರಿಗೆ ಇರಲಿಲ್ಲ, ಮಹಿಳೆಯರಿಗೆ ಇರಲಿಲ್ಲ, ಯಾರು ಓದ್ಕೊಂಡಿದ್ರು ಅಥವಾ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇದ್ರು ಅಂತವ್ರಿಗೆ ಮಾತ್ರ ಮತದಾನದ ಹಕ್ಕಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಎಲ್ಲ ಎಲ್ಲರಿಗೂ ಮತದಾನ ಹಕ್ಕು ಇರ್ಲೇಬೇಕಂತ ಪ್ರತಿಪಾದನೆ ಮಾಡಿ ನಮಗೆ ಸ್ವಾತಂತ್ರ್ಯ ಬರೋದಕ್ಕೂ ಮುಂಚೆನೆ ಆ ಮತದಾನದ ಹಕ್ಕು ನಮಗೆ ಕೊಡಿಸಿದ್ರು. ಆ ಮತ ಪಡೆಯೋದಕ್ಕೋಸ್ಕರನೇ ಎಲ್ಲ ರಾಜಕೀಯ ಪಕ್ಷಗಳು ಬಂದು ನಿಮ್ಮನ್ನು ಓಲೈಸೋದು. ಅಂತ ಮತದಾನದ ಹಕ್ಕನ್ನು ಕಿತ್ಕೊಳ್ಳೋದಕ್ಕೆ ಒಂದು ಹುನ್ನಾರ ನಡೀತಾ ಇದೆ. ಚುನಾವಣೆ ಈ ದೇಶಕ್ಕೆ ಬೇಡ, ನಾವು ಹೇಳಿದವರು ಆರಿಸ್ಕೊಳ್ತೀವಿ, ನಾವು ಶಾಸನ ಮಾಡ್ತೀವಿ ಅಂತ ಹೇಳಿ ಅವರು ಮಾತಾಡ್ತಾ ಇದ್ದಾರೆ. ಸಂವಿಧಾನ ಬದಲಾಯಿಸ್ತೀವಿ ಅಂದ್ರೆ ನಮ್ಮ ಹಣೆ ಬರನೇ ಬದಲಾದಂಗೆ ನಮಗೆ ರಕ್ಷಣೆ ಇದ್ದಂಗೆ ಆಗುತ್ತೆ. ಅಂತ ಪರಿಸ್ಥಿತಿಗೆ ಬರ್ತಾ ಇದೀವಿ ನಾವು. ಬಂಧುಗಳೇ, ನಮಗೆ ರಾಜ್ಯ ಸರ್ಕಾರ ಏನು ಐದು ಗ್ಯಾರಂಟಿಗಳು ಕೊಟ್ಟಿದೆ. ఒకటి, మీరు ఫ్రీగా బస్సు పోవడానికి ఎక్కడికైనా పోండి, ಯಾವ್ದು ఎవరి పైన డిపెండ్ కాదండి. మీ మొబైల్ అడగద్దండి కాసులు. మీరు పోతారని దేవస్థానం చూడతారా, తల్లి ఇంటికి పోతారా, కూతురు ఇంటికి పోతారా, మీరు ఎక్కడన్నా పోండి, మీరు పైసలు లేకపోలేదు అని చెప్పేసి ఫ్రీ బస్ ఇచ్చినారు డికే శివకుమార్, సిద్ధరామయ్య. ఇట్లా రెండు వేల రూపాయలు ఇచ్చినారు. ఇప్పుడు సెంట్రల్ గవర్నమెంట్ నుంచి కూడా కాంగ్రెస్ అధికారానికి వస్తే పది ఒక లక్ష రూపాయలు ఏడాదికి, అది ಒಂದು ಲಕ್ಷ ಒಂದು ವರ್ಷಕ್ಕೆ ಕೊಡ್ತಾರೆ. ಈ ತರ ಹಲವಾರು ಯೋಜನೆಗಳು ಇಟ್ಕೊಂಡಿದ್ವಿ. ಕಾಂಗ್ರೆಸ್ ಯಾವತ್ತು ನುಡಿದಂತೆ ನಡೆಯುವ ಪಕ್ಷ, ಯಾವತ್ತು ಸುಳ್ಳು ಹೇಳೋದಿಲ್ಲ. ಬಿಜೆಪಿ ತರ ನಿಮ್ಮ ರಕ್ಷಣೆಗೆ ಸದಾ ಸಿದ್ಧವಾಗಿರ್ತದೆ, ರಕ್ಷಣೆಗೆ ಬದ್ಧವಾಗಿರ್ತದೆ. ನನ್ನ ಚಿಹ್ನೆ ಹಸ್ತ, ಒಂದನೇ ನಂಬರ್, ಸೀರಿಯಲ್ ನಂಬರ್ ಒಂದು. ನನ್ನ ನೀವು ಗೆಲ್ಸ್ಕೊಳ್ಳಿ. ನಿಮ್ಮ ಧ್ವನಿಯಾಗಿ ನಾನು ಪಾರ್ಲಿಮೆಂಟ್ ಅಲ್ಲಿ ನಿಮ್ಮ ಬಗ್ಗೆ ಮಾತಾಡ್ತೀನಿ. ನ್ಯಾಯಯುತವಾಗಿ ನಿಮ್ಗೆ ಏನೇನು ಸಲ್ಲಬೇಕು ಎಲ್ಲ ನಿಮ್ಮ ಮನೆ ಬಾಗಿಲಿಗೆ ತಂದು ಕೊಡುವಂತ ಜವಾಬ್ದಾರಿ ನಂದು. ನಿಮ್ಮ ಮನೆ ಮಗನಾಗಿ, ಅಣ್ಣ ತಮ್ಮನಾಗಿ, ನಿಮ್ಮ ಜೊತೆಗಾರನಾಗಿ ಸದಾ ನಿಮ್ಮ ಸೇವೆಯಲ್ಲಿ ಇರ್ತೀರಿ ಅಂತ ಹೇಳಿ ನನಗೆ ದಯವಿಟ್ಟು ನೀವು ಮತ ಕೊಡ್ಬೇಕು ಅಂತ ಮತ್ತೊಮ್ಮೆ ಕೇಳಿಕೊಂಡು ನನ್ನ ಈ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.